ಯಪ್ಪ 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 ಯಪ್ಪ, ಇಲ್ಲಂತ ಏನು ಗಲೀಜು, ಥೂ ಯಪ್ಪ. ಈ ಸಗಣಿ ಎಲ್ಲ ನೋಡ್ಬಿಟ್ರೆ ಹಾಲು ಕುಡಿಯೋಕ್ಕೆ ಸರಿ ಬರೋದಿಲ್ಲ. ಅಯ್ಯಪ್ಪ ಸಗಣಿ, ಅಯ್ಯೋ ಗಂಜು, ಗಂಜು ವಾಸನೆ ಅಪ್ಪ. ಅಚ್ಚಿ ಚಿ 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 ಚಿ. ಅಯ್ಯೋ ನನಗಂತೂ ಇಲ್ಲಿ ನಿನ್ಕಮಕ್ಕೆ ಆಗ್ತಾ ಇಲ್ಲ ಭೀಮಾ. ನಿನ್ಕಮಕ್ಕೆ ಆಗ್ತಾ ಇಲ್ಲ. ಬೇಗ ಬೇಗ ಕರ್ಕೊ ತಗೊಂಡು ಹೋಗೋಣ ಬೇಗ. ಸ್ವಲ್ಪ ಜಾಸ್ತಿನೇ ಕರಿ, ಇವಾಗ ಸುತ್ತಿ ಯಾಕನಿಗೆ ಬೇರೆ ಕೊಡಬೇಕಾ, ಸ್ವಲ್ಪ ಜಾಸ್ತಿನೇ ಕರೆದ್ಬಿಡು. ಅಯ್ಯೋ ಸ್ಮೆಲ್ಲಪ್ಪ.
ಏ ಹಂಗೇನೆ ಮತ್ತೆ, ಹಸಿಂದು ಸಗಣಿ ಗಂಜು ಅಂದರೆ ಸ್ಮೆಲ್ ಇದ್ದೇ ಇರುತ್ತೆ. ನಾನು ಅದಕ್ಕೆ ನೀನು ಬರಬೇಡ ಅಂತ ಹೇಳಿದ್ದು. ನೀನು ಸ್ವಲ್ಪ ಸಿಕ್ಲದ್ ಜಾಸ್ತಿ. ಅದಕ್ಕೇ ನಿನಗೆ ಈ ಥರ ಸ್ಮೆಲ್ಲು ಈ ಥರ ಎಲ್ಲ ನೋಡಿದ್ರೆ ನಿನಗೆ ಆಗಲ್ಲ, ಅದಕ್ಕೆ ನೀನು ಬರಬೇಡ ಅಂದಿದ್ದು. ನಾನೇ ಕರ್ಕೊಂಬತ್ತೀನಿ ಬಿಡು ಅಂದರೆ ನಾನು ಬರ್ತೀನಿ ಅಂತ ಬಂದೆ.
ನೋಡೋಣ ನಮ್ಮ ಹಸುಗಳೆಲ್ಲ ಹೇಗಿದ್ದಾವೆ ಅಂತ ಹೇಳಿ ಬಂದೆ. ಅಯ್ಯೋ ತುಂಬ ಗಲೀಜಪ್ಪ. ನಿಮ್ಮ ಅಮ್ಮಂಗೆ ಇದೇನಪ್ಪ ಬೇಕಾಗಿತ್ತು? ಯಾವುದಾದ್ರೂ ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು, ಕೆಲಸ ಗಿಲ್ಸ ನೋಡಿಕೊಂಡು ಈ ಹಸುಗಳನ್ನೆಲ್ಲ ಸಾಕೋ ಅಂಥದ್ದು, ಇದಕ್ಕೆಲ್ಲನ ಇದೆಲ್ಲ ಬಳೆ ಸಾಕಿ ಬಳಿ ಬಳ್ದು ಇದೆಲ್ಲ ಸಾಕ್ರಿ ಮಾಡೋದೇನಪ್ಪ? ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು ನಿಮ್ಮಮ್ಮ. ನೀವೆಲ್ಲ ಸೀಮೆ ಹಸುಗಳೆಲ್ಲ ಕಟ್ಕೊಂಡು ಏನು ಇಷ್ಟೊಂದು ಪಾಟ್ ಬೀಳ್ತಾರೆ ಯಪ್ಪ. ನನಗಂತೂ ಇಷ್ಟ ಆಗೋದಿಲ್ಲಪ್ಪ ಈ ರೀತಿ ಇದ್ದರೆ. ಅಯ್ಯೋ ಪಾಪ ಪಾಪ ವಾಸನೆ, ವಾಚನೆ ವಾಚನೆ. ಹುಷಾರು ಹುಷಾರು, ಕಾಲಲ್ಲಿ ಹೊಡೆದತ್ತು.
ಒಂದಿಟ್ಟು ಹಂಗೆ ಬೆದ್ರ. ಖೂ ಜಾ ಜಾ ಏನ್ಕ.
ಇಷ್ಟು ಬೆದ್ರಾಡುತ್ತದು. ಇದ್ರಾಗೆ ಜಾಸ್ತಿ ಹಾಲು ಕರಿಯೋದಲ್ವ, ಅದ್ರಾಗೆಲ್ಲ ಒಂದೊಂದು ಇಷ್ಟಿಷ್ಟು ಕರ್ಕೊಂಡ್ರ ಇದೇ ಲಾಸ್ಟ್ ಇರೋದು ಅನಿಸುತ್ತೆ. ಸ್ವಲ್ಪ ಜಾಸ್ತಿನೇ ಕರೆದು ಬಿಡಿ. ಸ್ವಲ್ಪ ಜಾಸ್ತಿ ಆದರೆ ಚೆನ್ನಾಗೇ ಕುಡಿಬೋದು, ಸ್ವಲ್ಪ ಯಾರಿಗಾದ್ರೂ ಕೊಡ್ಬೋದು. ಯಾರಾದರೂ ಬಂದರೆ ಬೇರೆ ಅವ್ರಿಗೆ ಬೇರೆ ಒಂದೊಂದು ಲೋಟ ಕೊಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕರ್ಕೊಬಿಡಿ. ನಾನು ಸ್ವಲ್ಪ ಎಷ್ಟೋ ವೆಯ್ಟ್ ಜಾಸ್ತಿ ಆಗಿದ್ದೀನಿ ಹಾಲು ಕುಡಿಯೋದ್ರಿಂದನ, ಸ್ವಲ್ಪ ಎಷ್ಟೋ ಸ್ವಲ್ಪ ಇವಾಗ ಇವಾಗ ಮೈ ಬಂದಿದೆ ನನಗೆ.
ಹ್ಞೂ, ಹಾಲು ಕುಡಿತೀಯ ಚೆನ್ನಾಗಿ, ಅದಕ್ಕೆ ದಪ್ಪ ಆಗಿದೆಯಾ. ಚೆನ್ನಾಗಿ ಇನ್ನೂ ಕುಡಿ. ಏನು ಏನು ಇನ್ನೂ ಹಸುಗಳು ಮಸ್ತಾಗಿದಾವೆ. ಇನ್ನೂ ಆ ಕಡೆಗೆ ಒಂದು ಮೂರು ನಾಲ್ಕು ಕಟ್ಟಕ್ಕೈತೆ, ಅತ್ಲ ಒಂದು ನಾಲ್ಕು ಕಟ್ಟೈತೆ, ಆ ಕಡೆಗೆ ಬೇರೆ ಇದ್ದಾವೆ, ಆ ಕಡೆಗೂ ಬೇಕಾದ್ರೆ ಕರ್ಕೊಂಬ್ತೀನಿ. ಏ ಸಾಕು ಹೇಳೋದು 3-4 ಲೀಟ್ರ್ ಕರ್ಕೊಂಡ್ರೆ.
ಸಾಕು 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 ಬಿಡು, ನಿಮ್ಮಮ್ಮ ದುಡ್ಡು ಮಾಡ್ಕಂಬ್ಲಿ. ನೀನು ಸಾಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ಕರ್ಕೊಂಡು ಹೋಗೋಣ. ಯಾಕೆ ಸುಮ್ಮನೆ ಕಿರಿಕವ್ರ ಹತ್ರ ಗಳಪ್ಪ ನೋಡಿದ್ರೆ ಕರ್ಕೊಂಡು ಹೋಗ್ಬೇಡ್ರಿ ಅನ್ನೋದು, ನಾವು ಕರ್ಕೊಂಡು ಹೋಗ್ತೀವಿ ಎಂಬುದು ಓಟು ಸವಾಸನೆ ಅಲ್ಲ. ಈಗ ಹಿಂಗೆ ಬಂದು ಕರ್ಕೊಂಡು ಹೋದರೆ ಯಾವುದು ಇರೋದಿಲ್ಲ ನೋಡ್ರಿ. ಹಾಲು ಇವಾಗ ಬೇಗ ಬೆಳಕರಿಯುತ್ತಲ್ಲ. ಹಾಂ ನೋಡಿ, ಬೆಳಗಿನ ಜಾವ 3 ಗಂಟೆಗೇ ಯಾವ ರೀತಿ ಬೆಳಗಾಗಿರೋ ಥರ ಕಾಣುತ್ತೆ. ಹ್ಞೂ ಚಂದ್ರಮ್ಮನ ಬೆಳಕು ಹೆಂಗಿದೆಯಲ್ಲ. ಇಲ್ಲಿ ಬೇರೆ ಲೈಟ್ ಹಾಕಿರೋದ್ಕೂ ಅದಕ್ಕೂ ಬೆಳಕಾಗಿ ಬೆಳಗ್ಗೆ ಆಗೈತೆ ಅಂಬಂಗೈತೆ. ನನಗಂತೂ ನೋಡಿ ಅಯ್ಯೋ ಬೆಳಗಾಗೈತೆ ಏನೋ, ಯಾರನೋ ಬರ್ತಾರೋ ಏನೋ ನಿಮ್ಮಮ್ಮ ನಿಮ್ಮಪ್ಪ ಅಮ್ಮಂಗಾಗುತ್ತೆ.
ಅಲ್ಲ, ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕರ್ಕೊಂತೀನಿ. ನೀನು ಅಲ್ಲೇ ನಿಂತ್ಕೊಬೋದಾಗಿತ್ತು, ಸ್ಮೆಲ್ಲು ನಿನಗೆ ತಡೆಯೋಕ್ಕಾಗಲ್ಲಲ್ಲ. ಇದೆಲ್ಲ ನೋಡಿ ಸಗಣಿ ಹಂಗೆ ಮತ್ತು ಸಗಣಿ ಹಾಕ್ಯಂತವ ರಾತ್ರಿ ಎಲ್ಲನ ಹಿಂಗೆ ಅದಕ್ಕೆ ಮನೆ ಕೆಮ್ತವೆ, ಓಟು ಇಲ್ಲೆಲ್ಲ ಗಲೀಜಾಗುತ್ತೆ.
ಅಲ್ಲಿ ಯಪ್ಪ, ಅಲ್ಲೆಲ್ಲ ಗಲೀಜಾಗಿರೋದು ನೋಡಿದ್ರೆ ನಿಜ ನನಗೆ ಹಾಲು ಕುಡಿಯೋಕ್ಕೆ ಮನ್ಸು ಬರ್ತಾ ಇಲ್ಲ. ಅಪ್ಪ, ಏನು ಸಗಣಿ ಎಲ್ಲ ಮೆತ್ಕೊಂಡಿದ್ದಾವೆ ಇವು. ಹಾಂ, ಹೋಗತ್ಲಾಗೆ. ಅಯ್ಯೋ, ಸಗಣಿ ಹಿಂಗೆಲ್ಲ ಮೆತ್ಕೊಂಡ್ರೆ ಒಂಥರ ಅನ್ಸುತ್ತಪ್ಪ. ಇದೆಲ್ಲ ಸ್ಮೆಲ್ಲಪ್ಪ. ನಿಮ್ಮಮ್ಮ ನೀಟಾಗಿ ಇಟ್ಕೊಳಕ್ಕಾಗಲ್ವಾ? ಅಯ್ಯೋ ದೇವ್ರೆ, ನೀಟಾಗಿ ಇಟ್ಕೋಬೇಕಪ್ಪ ನಿಮ್ಮಮ್ಮ.
ವೈಷ್ಣವ ನೀಟಾಗಿ ಇಟ್ಕೊಂತಾರೆ. ಇವಾಗ ಬೆಳಿಗ್ಗೆ ಬಂದುಬಿಟ್ಟು ಎಲ್ಲ ಇವನ್ನೆಲ್ಲ ಆಚೆ ಕಟ್ಟಾಕ್ಬಿಟ್ಟು ಮೈ ತೊಳಿತಾರೆ ಬೆಳಿಗ್ಗೆನೆ. ಇವಾಗೆಲ್ಲ ಹಾಲು ಕರ್ದಾಕ್ಬಿಟ್ಟು ಎಲ್ಲ ಸಗಣಿ ಎಲ್ಲ ಬಾಸಾಕ್ತಾರೆ. ಬಾಸಾಕಿ ಸೋಪ್ ಹಾಕಿ ಬ್ರಷ್ ತಗೊಂಡು ಮೈ ತೊಳಿತಾರೆ. ಆಮೇಲೆ ಇಲ್ಲೇ ಅದೆಲ್ಲನ ಗಂಜಿ ಎಲ್ಲನ ಹೋಗಂಗೆ ನೀರೆಲ್ಲ ಹಾಕಿ ಶೆಡ್ಡಿಗೆಲ್ಲನ ಶೆಡ್ಡೆಲ್ಲ ತೊಳಿತಾರೆ. ದಿನ ತೊಳಿತಾರೆ, ದಿನ ಅದೇ ಕೆಲಸ ಮಾಡ್ತಾ ಇರ್ತಾರೆ ನಮ್ಮಮ್ಮ. ಎಲ್ಲ ಪ್ರತಿಯೊಂದೂ ಎಲ್ಲ ಕೆಲಸನೂ ಮಾಡ್ತಾ ಇರ್ತಾರೆ. ದಿನ ಯಾಕಂದರೆ ಇವು ಸಗಣಿ ಹಾಕ್ಯಂತವೆ, ಅಲ್ಲೇ ಕುಕ್ಕಂತವೆ. ಈಗ ಮನುಷ್ಯರಂಗಲ್ಲ. ಇವು ಪ್ರಾಣಿಗಳಿಗೆ ಗೊತ್ತಾಗೋದಿಲ್ವಲ್ಲ, ಸಗಣಿ ಹಾಕ್ಕೊಂಡು ಅಲ್ಲೇ ಅದ್ರ ಮೇಲೆ ಮಲ್ಕೊಂತವೆ, ಗೊತ್ತಾಗಲ್ಲ ಅದಕ್ಕೇನೆ. ನಾನು ಅದಕ್ಕೆ ನೀನು ಬರಬೇಡ ಅಂತ ಹೇಳಿದ್ದು. ಈ ರೀತಿ ಎಲ್ಲ ನೀನು ನೋಡಿದ್ರೆ ನೀನು ಒಂಥರ ಇದು ಮಾಡ್ಕೊಂತೀಯ, ಅದಕ್ಕೋಸ್ಕರ ನಾನು ಹೇಳಿದ್ದು ನಾನು ನಿನಗೆ.
ಏ, ಹಂಗೇನಿಲ್ಲ, ಆದರೆ ನೋಡು ಒಂಥರ ಸ್ಮೆಲ್ ಅಷ್ಟೇ. ಅಯ್ಯೋ, ಸೀಮೆಸಿಂದು ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ನನಗೆ. ಅದಕ್ಕೋಸ್ಕರ ಹೇಳಿದ್ದು. ಕರ್ಕೊಳ್ಳಿ ಕರ್ಕೊಳ್ಳಿ, ಬೇಗ ಬೇಗ ಕರ್ಕೊಳ್ಳಿ. ಅಲ್ಲ, ನಿಮ್ಮ ಅಮ್ಮನಿಗೆ ಗೊತ್ತಾದರೆ ಏನಾದರೂ ಅನ್ನಲ್ವಾ ಅವರು?
ಏನು ಅಂತಾರೆ? ಏನು ಅಂಬಲ್ಲ. ನಾನು ಗರ್ಮಾಗ ಅವಾಗೆಲ್ಲ ಹಲ್ಲು ಹುಲ್ಲು ಎಲ್ಲ ತಗೊಂಬಂದು ನಾನು ಎಲ್ಲ ನೋಡ್ಕೊಂಡಿದ್ದೀನಿ. ನಾನು ಎಲ್ಲ ಪಾಟ್ ಬಿದ್ದಿದ್ದೀನಿ. ನಾನು ಇವು ಕರುಗಳು ಸಣ್ಣವಿದ್ದಾವೆಲ್ಲ ನಾನೇ ದೊಡ್ಡ ಮಾಡಿರೋದು, ಅವಾಗೆಲ್ಲ ನಾನೇ ಸಾಕಿರೋದು ಇವು ಕರುಗಳೆಲ್ಲ.
ಹೌದೇನು? ಮತ್ತು ಹಂಗಾದ್ರೆ ನಿಮ್ಮ ಹಸುಗಳು ನೀವು ಮಾರ್ಕೋಬೋದಲ್ಲ, ನೀವು ಸಾಕಿರೋಂಥವು. ಎಷ್ಟು ಮರಿ ಹಾಕಿತ್ತಿದು? ನೀವು ಎಷ್ಟು ಮಾಡ್ಕೊಂಡಿದ್ರಿ?
ಅಮ್ಮಯ್ಯ ಫಸ್ಟ್ ಅಂದಾಗ ಎರಡಿದ್ವು. ಎರಡಿದ್ವಾ, ತಿರ್ಗಾನ ಇನ್ನೂ ಎರಡು ತಗೊಂತು, ನಾಲ್ಕು ಮಾಡ್ಕೊಂತು. ಆಮೇಲೆ ಅದ್ರಾಗೆಲ್ಲ ಕರುಗಳು ಬಂದ್ವು. ಆಮೇಲೆ ಆ ಕರುಗಳೆಲ್ಲನ ಇನ್ನೂ ಮೂರು ಆ ಕಡೆ ಕಟ್ಟಿರೋವೆಲ್ಲನ ಆ ಕರುಗಳು ನಾನು ಸಾಕ್ತವೇನೆ. ಮಾರ್ತೀನಿ ಅಂತ ಬೇಡ ಬಿಡಮ್ಮ ಅಂತ ಹೇಳಿ ನಮ್ಮ ಇವಾಗ ಟೋಟಲ್ಲು ಒಂದು 8-10 ಇರಬೇಕೇನಪ್ಪ ಸೀಮೆ ಹಸ. ಇಲ್ಲೊಂದು ನಾಲ್ಕು ಇದ್ದಾವೆ, ಆ ಕಡೆಗೆ ನಾಲ್ಕು, ಅಲ್ಲೊಂದು ನಾಲ್ಕು ಇದ್ದಾವೆ. ಒಂದು 8 ಏನೋ ಇರಬೇಕು, 8 10 ಇರಬೇಕಪ್ಪ. ಎಷ್ಟಪ್ಪ ಸರಿಯಾಗಿ ನೋಡಿಲ್ಲ, ಒಂದು 10 ಇರಬೇಕು ಅನಿಸುತ್ತೆ. ಹಾಂ, ನಮ್ಮ ಮನೆಗೆ ನಮ್ಮಮ್ಮ ಇವಾಗ ಎಲ್ಲ ನೋಡ್ಕೊಂಬತ್ತೆ.
ಇವಕ್ಕೆಲ್ಲ ಮೇವು ಎಲ್ಲ ಹೆಂಗೆ ತಂದಾಕ್ತಾರೆ? ನಿಮ್ಮ ಅಮ್ಮ ಇಷ್ಟೊಂದು ಪಾಟ್ ಬೀಳೋ ಬದಲು ಯಾವುದಾದ್ರೂ ಒಂದು ಡ್ಯೂಟಿಗೆ ಹೋಗ್ಬೋದಪ್ಪ. ಯಾವುದಾದ್ರೂ ಒಂದು ಹೋಟೆಲ್ ಕೆಲ್ಸಕ್ಕೆ ಹೋಗಿ ಒಂದು ಮುಸ್ರೆ ಕಸ ಮಾಡ್ಕೊಂಬಂದ್ರೂ ಎಷ್ಟೋ ಸಂಬಳ. ಆರಾಮ ಬೆಳಗ್ಗೆ ಮಾಡಿಕೊಂಡು ಸಂಜೆ ಬಂದು ಆರಾಮ ಮಲ್ಕೋಬೋದು. ಇದು ಹಂಗಲ್ಲ. ಅಯ್ಯೋ, ಎಷ್ಟು ಕಷ್ಟ. ಅಯ್ಯೋ, ಸವಾಸ ಅಲ್ಲ. ಒಟ್ಟು ಸಾಕ್ರಿ ಮಾಡಬೇಕು, ಈ ಥರ ಸ್ಮೆಲ್ಲೆಲ್ಲ ಕುಡಿಬೇಕು. ಅಯ್ಯೋ, ಸಖತ್ತು ಕಷ್ಟ ಇದು. ಕೆಲಸ ಈ ಥರ ಕಷ್ಟಪಡೋಂಥ ಜೀವನ ನಿಮ್ಮ ಅಮ್ಮನಿಗೆ ಏನಕ್ಕೆ ಬೇಕಪ್ಪ? ಆರಾಮಾಗಿರ್ಬೋದು. ನಿಮ್ಮಪ್ಪ ಬೇರೆ ಕೆಲ್ಸಕ್ಕೆ ಹೋಗ್ತಾರಾ, ನಿಮ್ಮಮ್ಮನೂ ಕೆಲ್ಸಕ್ಕೆ ಹೋಗ್ತಾರಾ? ಕೆಲ್ಸಕ್ಕಿಬ್ಬರು ಹೋಗ್ಕೊಂಡು ಆರಾಮಾಗತ್ಲಾಗೆ ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡು ಆರಾಮಾಗಿರ್ಬೋದು ನಿಮ್ಮಮ್ಮ. ಅದು ಬಿಟ್ಬಿಟ್ಟು ಚಾಕ್ರಿ ಮಾಡೋ ಅಂಥದ್ದು ಏನು ಬಂದಿತ್ತು ನಿಮ್ಮಮ್ಮನಿಗೆ? <laughs> ಅಯ್ಯೋ, ನನಗಂತೂ ನಿಮ್ಮಮ್ಮನಿಗೆ ಯಾಕೆ ಬುದ್ಧಿ ಇಲ್ಲ ಅನ್ಸುತ್ತೆ ನೋಡಿದ್ರೆ. ಆರಾಮಾಗಿ ಹೆಂಗಿರ್ಬೋದು ಗೊತ್ತಾ ಈ ಕಾಲದಾಗೆ? ಅಯ್ಯೋ, ಸ್ವಲ್ಪ ಮೈ ನೋಯಿಸ್ಕೋಬಾರ್ದು, ಆ ಥರ ಇರ್ಬೋದು ಕೆಲ್ಸಕ್ಕೆ ಹೋಗಿ.
ಏ ನಮ್ಮಮ್ಮ ಯಾವಾಗಿಂದಲೂ ಹಂಗೆಲೆ ಸೀಮೆ ಹಸ ನೋಡ್ಕೊಂಡು ಈ ಥರ ಹಸುಗಳನ್ನೆಲ್ಲ ಸಾಕ್ಯಂಡು ಇದ್ರಾಗೆ ಜೀವನ ಮಾಡ್ಕೊಂಡು ಇದೇ ಅಭ್ಯಾಸ ಆಗೈತ ನಮ್ಮಮ್ಮಗೆ, ಅದೇ ಮಾಡ್ಕೊಂಡು ಐತಿ. ನಮ್ಮಮ್ಮ ಏನು ಇವಾಗೇನು ಯಾತು ಅಷ್ಟೊಂದು ತಲೆ ಕೆಡಿಸ್ಕೊಂಬಲ್ಲ. ಮೊದಲು ಅಪ್ಪೆ ಕುಡಿಯೋದ ತಲೆ ಕೆಡಿಸ್ಕೊಂಬಂದು ಇವಾಗ ಏನೇನು ತಲೆ ಕೆಡಿಸ್ಕೊಂಬಲ್ಲ, ಆರಾಮಾಗಿ ಐತೆ ಹೇಳು. ಹಾಂ, ಅಪ್ಪ ಬೇರೆ ಸಂಬಳ ಎಲ್ಲ ತಗೊಂಬಂದು ಕೊಡ್ತಾ ಆರಾಮಾಗೈತಿ.
ಅಲ್ಲ, ಆದ್ರೂ ಕೆಲ್ಸಕ್ಕೆ ಹೋದ್ರೆ 10 ಗಂಟೆಗೆ ಹೋಗೋದು, 5:30 6 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬರ್ಬೋದು, ನೆಮ್ಮದಿಗೆ ಮಲ್ಕೋಬೋದು. ರಜೆಗಳು ಇರ್ತವೆ ಭಾನುವಾರ. ಇದಾದರೆ ಯಾವಾಗಲೂ ಹೋಗ್ತಾನೆ ಇರಬೇಕು, ಎಲ್ಲಿಗೆ ಹೋಗೋಕ್ಕಾಗಲ್ಲ, ಏನಿಲ್ಲ. ಕೆಲ್ಸಕ್ಕೆ ಹೋದರೆ ಎಲ್ಲಿಗಾದ್ರೂ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಬೇಕಾದರೆ 2 ದಿನ ರಜಾ ಮಾಡಿ, ನಮಗೆ ಸಾಕಾಗಿದೆ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಏನೋ ಒಂದು ಕಾರಣ ಹೇಳ್ಕೊಂಡು 2 ದಿನ ರಜಾ ಮಾಡ್ಬೋದು. ಇದೆರಡು ದಿನ ರಜಾ ಮಾಡೋಕ್ಕಾಗುತ್ತಾ? ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋಗೋಕ್ಕಾಗುತ್ತಾ? ಹಾಂ, ಎಲ್ಲೂ ಹೋಗೋಕ್ಕಾಗಲ್ಲ. ಏನು ಮಾಡೋಕ್ಕೂ ಆಗಲ್ಲ. ಯಾವಾಗಲೂ ಬರೀ ಹೋಗು, ಹೊಸ ನೋಡ್ಕೊ, ಹಾಲು ಕರಿ, ಸಗಣಿ ಬಾಸು, ಹುಲ್ಲಾಕು, ಮೈ ತೊಳಿ, ಬರೀ ಇದೇ ಆಗುತ್ತೆ. ಆರಾಮಾಗಿ ಕೆಲ್ಸಕ್ಕೆ ಹೋಗ್ಬೋದು. ನಿಮ್ಮ ಅಮ್ಮನಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಬಾ. ಇದೆಲ್ಲ ಯೋಚನೆ ಮಾಡ್ಬೇಕು ಅವರು ಈ ರೀತಿ ಎಲ್ಲ. ನಾನು ಇದ್ದಿದ್ರೆ ನಾನು ಒಳ್ಳೊಳ್ಳೆ ಐಡಿಯಾಗಳು ಕೊಡ್ತಿದ್ದೆ ಅವ್ರಿಗೆ. ನಿಮ್ಮ ಅಮ್ಮನಿಗೆ ಗೊತ್ತಾಗೋದಿಲ್ಲ ಅನಿಸುತ್ತೆ. ಗೊತ್ತಾಗಂಗಿದ್ರೆ ಈ ಥರ ಎಲ್ಲ ಯೋಚನೆ ಮಾಡ್ತಿರ್ಲಿಲ್ಲ. ಗೊತ್ತಾಗಲ್ಲ. ಗೊತ್ತಾಗಿದ್ರೆ ಹಿಂಗೆಲ್ಲ ಯೋಚನೆ ಮಾಡೋರು ಅವರು. ಈ ಥರ ಯೋಚನೆ ಮಾಡಿ ಹಸುಗಳನ್ನೆಲ್ಲ ಸಾಕಬೇಕು ಅಂತೇಳಿ ಇಷ್ಟೊಂದು ಪಾಟ್ ಬಿದ್ದು ಇಷ್ಟೊಂದೆಲ್ಲ ರಿಸ್ಕ್ ತಗೊಳ್ಳೋ ಅಂಥದ್ದು ಏನಿತ್ತು ಇವ್ರಿಗೆ? ಅಯ್ಯೋ ದೇವ. ಬಿಡ್ರಿ, ಇನ್ನೇನು ನಮ್ಮ ನಮ್ಮ ಹತ್ರ ಇದ್ದಿದ್ರೆ ನಾನೆಲ್ಲ ಹೇಳ್ತಿದ್ದೆ ಸ್ವಲ್ಪ ಅವ್ರಿಗೆ ಅರಿವು ಆಗೋಂಗೆ. ಅವ್ರಿಗೆ ಗೊತ್ತಾಗಲ್ಲ ಅನಿಸುತ್ತೆ ಸ್ವಲ್ಪ. ನನ್ನ ಹತ್ರ ಇದ್ದಿದ್ರೆ ನಾನೆಲ್ಲ ಹೇಳ್ತಿದ್ನಪ್ಪ ಅವರಿಗೆ. ಏನು ಮಾಡಲಿ? ಬಿಡು, ಹೋಗ್ಲಿ, ಹಾಲು ಕರ್ಕೊಳ್ಳಿ. ಏನು ಮಾಡೋಕ್ಕಾಗುತ್ತೆ? ಪಾಟ್ ಬೀಳೋರು ಬೀಳ್ತಾ ಇರ್ತಾರೆ. ಇವಾಗ ಹುಷಾರಿಲ್ದಂಗಾದ್ರೆ ಏನಾದರೂ ಆದರೆ ಯಾರೇನು ನೋಡಲ್ಲ. ಯಾರೇನು ನೋಡಲ್ಲ ಅವರು. ಇವತ್ತೇನೋ ಅನ್ಕೊಬಿಟ್ಟವ್ರೆ. ಯಾರೂ ನೋಡಲ್ಲಪ್ಪ. ಮೈನೋವು ಮಾಡ್ಕೊಂಡು ಅವ್ರು ದುಡಿದ್ರೆ ಅವ್ರಿಗೆ ಕಷ್ಟ, ಅವ್ರಿಗೆ ಮೈನೋವು ನೋಡ್ತಾ ಇರಬೇಕಾದ್ರೆ. ಅಯ್ಯೋ ಬಾ, ಬುದ್ಧಿ ಇಲ್ಲ. ಬುದ್ಧಿ ಇರೋರಾಗಿದ್ರೆ ಹಿಂಗೆ ಮಾಡ್ಕೊಳ್ತಾ ಇರಲಿಲ್ಲ.
ಏನು ಮಾಡೋಣಮ್ಮ? ಎಷ್ಟು ಹೇಳೋಣ ಅವ್ರಿಗೆ.
ನೋಡೋದ್ರಲ್ಲ ವೀಕ್ಷಕರೇ, ಹಾಲು ಕರ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಇವತ್ತು ಬೆಳಗ್ಗೆ 3 ಗಂಟೆಗೆ, 2:30 3 ಗಂಟೆಗೆ ಬಂದು ಹಾಲು ಕರ್ಕೊಂಡು ಹೋಗ್ತೀವಿ ನಾವಿಲ್ಲಿ. ಅದಕ್ಕೇ ಇವರಮ್ಮನಿಗೆ ಸ್ವಲ್ಪ ಗೊತ್ತಾಗಲ್ಲ. ಯಾಕಂದರೆ ಇವರಮ್ಮ ಸ್ವಲ್ಪ ಯೋಚನೆ ಮಾಡಬೇಕು. ಇದೆಲ್ಲ ಪಾಟ್ ಬೀಳೋ ಅಂಥದ್ದೇ ಇರಲ್ಲ. ಏನಿದ್ರೂ ಆರಾಮಾಗೆ ಇರ್ಬೋದು. ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ಕೊಂಡ್ರೆ ಬೆಳಗ್ಗೆ ಹೋಗಿ ಸಂಜೆ ಬರೋದು, ಆರಾಮಾಗಿ ಟೆನ್ಷನ್ ಇಲ್ದಂಗೆ ಬಂದು ಮಲ್ಕೋಬೋದು. ಇದು ಯಾವಾಗಲೂ 5 ಗಂಟೆಗೆ ಎದ್ದೇಳಬೇಕು, ಮಾಡಬೇಕು, ಹೊಡ್ಕೊಂಡು ಹೋಗ್ಬೇಕು, ಹುಲ್ಲು ಹಾಕ್ಬೇಕು, ಬರೀ ಇದೆ. ಅಯ್ಯೋ, ಈ ಥರ ಕೆಲಸ ಅಂದ್ರೆ ನನಗೆ ಇಷ್ಟ ಆಗಲ್ಲಪ್ಪ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.